ಬನ್ನೇರುಘಟ್ಟದ ತಟ್ಟಗುಪ್ಪೆ ಅರಣ್ಯ ಪ್ರದೇಶದಲ್ಲಿ ಪುಂಡಾನೆ ಮಕ್ನ ಅನ್ನ ಕೊನೆಗೂ ಸೆರೆ ಹಿಡಿಯಲಾಗಿದೆ. ಮೂವರನ್ನ ಬಲಿ ಪಡೆದು ಪುಂಡಾಟ ಮೆರೆಯುತ್ತಿದ್ದ ಕಾಡಾನೆ ಮಕ್ನ ಸಾಕಾನೆ ಭೀಮ ಹಾಗೂ ಮಹೇಂದ್ರನ ನೆರವಿನಿಂದ ಸೆರೆ ಹಿಡಿಯಲಾಗಿದೆ. ಕಾರ್ಯಾಚರಣೆ ನಡೆಸಿ ಯಶಸ್ವಿಯಾಗಿ ಈ ಆನೆಯನ್ನ ಸೆರೆ ಹಿಡಿಯಲಾಗಿದೆ. ಕಾರ್ಯಾಚರಣೆ ವೇಳೆ ಅರಣ್ಯ ಸಿಬ್ಬಂದಿ ವಾಹನವನ್ನ ಹಿಂಬಾಲಿಸಿ ಈ ಆನೆ ದಾಳಿ ನಡೆಸಿತ್ತು. ಡ್ರೋನ್ ಮೂಲಕ ಮಕ್ನ ಇರುವ ಸ್ಥಳ ಗುರುತಿಸಿದ ಅರಣ್ಯ ಇಲಾಖೆ ಸಿಬ್ಬಂದಿ ನಂತರ ಮಕ್ನ ಆನೆಯನ್ನ ಸಾಕಾನೆಗಳು ಮಾವುತರು ಸುತ್ತುವರೆದಿದ್ರು. ಬನ್ನೇರುಘಟ್ಟ ಜೈವಿಕ ಉದ್ಯಾನವನದ ಸೀಗೆಕಟ್ಟೆ ಬಳಿ ಪೂಜೆ ಕೈಗೊಂಡು ಆಪರೇಷನ್ ಮಕ್ನ ಆರಂಭ ಮಾಡಿದ್ದಾರೆ. ಭೀಮ ಮತ್ತು ಮಹೇಂದ್ರ ಸಾಕಾನೆಗಳ ಜಂಟಿ ಕ್ಯಾಪ್ಟನ್ಸಿ ಜೊತೆಗೆ ಕಾಡಾನೆಗಳ rescue expert doctor Ramesh, Waseem, Kiran ಮತ್ತು ಅರವಳಿಕೆ ತಜ್ಞ ರಂಜನ್ ಸೇರಿದಂತೆ ನೂರಕ್ಕೂ ಅಧಿಕ ಮಂದಿ ಮಾವುತರು, ಕಾವಾಡಿಗಳು ಆಪರೇಷನ್ ಮಕ್ನದಲ್ಲಿ ಭಾಗವಹಿಸಿದ್ರು. ಮೊದಲು ಡ್ರೋನ್ ಮೂಲಕ ತಟ್ಟಗುಪ್ಪೆ ಅರಣ್ಯದಲ್ಲಿ ಮಕ್ನ ಪುಂಡಾನೆ ಇರುವುದು ಕನ್ಫರ್ಮ್ ಮಾಡಿಕೊಳ್ಳಲಾಗಿತ್ತು. ನಂತರ ಪರಿಣಿತ ಮಾವುತರು ಮತ್ತು ಕಾವಾಡಿಗಳು ಮಕ್ನ ಅಡ್ಡೆಗೆ ಎಂಟ್ರಿ ಕೊಟ್ಟಿದ್ರು. ಅದರ ಚಲನವಲನ ಗಮನಿಸಿ ಡಾಕ್ಟರ್ ರಮೇಶ್ ಅಂಡ್ ಟೀಮ್ ಅಖಾಡಕ್ಕೆ ಇಳಿದಿದ್ರು. ತಗ್ಗು ಪ್ರದೇಶದಲ್ಲಿದ್ದ ಮಕ್ನಾಗಿ ಸಮೀಪದ ದಿಬ್ಬದ ಮೇಲೆ ನಿಂತು ಅರವಳಿಕೆ ತಜ್ಞ ರಂಜನ್ ಡಾಟ್ ಮಾಡಿದ್ದಾರೆ. ಅಷ್ಟೊತ್ತಿಗೆ ಭೀಮಾ ಮತ್ತು ಮಹೇಂದ್ರ ನೇತೃತ್ವದ ಎಂಟು ಸಾಕಾನೆಗಳು ಸುತ್ತುವರೆದು ಮಕ್ನದ ಮದ ಅಡಗಿಸಿವೆ. ಬಲ ಭೀಮ, ಅಜಾನುಬಾಹು ಮಹೇಂದ್ರನ ಮುಂದೆ ಬಾಲ ಮುದುರಿದ ಮಕ್ನ ಸೀಗೆಕಟ್ಟೆಯತ್ತ ಹೆಜ್ಜೆ ಹಾಕಿದೆ. ಆನೆ ಅರಣ್ಯ ಸಿಬ್ಬಂದಿ ಸೇರಿದಂತೆ ಸುತ್ತಮುತ್ತಲಿನ ಹಳ್ಳಿಗಳ ನಿವಾಸಿಗಳಿಗೆ ಕಂಟಕವಾಗಿತ್ತು. ಆದ್ರೀಗ ಡೇಂಜರ್ ಮಕ್ನ ಸೆರೆಯಾಗಿದ್ದರಿಂದ ಜನ ನಿಟ್ಟುಸಿರು ಬಿಡುವಂತಾಗಿದೆ. ಏನಿದು ಮಕ್ನ ಆನೆ ಅಂದ್ರ? ಇದು ಹೆಣ್ಣು ಅಲ್ಲದ ಗಂಡು ಅಲ್ಲದ ಕಾಡಾನೆ. ಮಕ್ನ ಅಂದ್ರೆ ಈ ಆನೆಯ ಹೆಸರಲ್ಲ. ಗಂಡು ಅಲ್ಲದ ಹೆಣ್ಣು ಅಲ್ಲದ ಆನೆಯನ್ನ ಮಕ್ನ ಅಂತ ಕರೀತಾರೆ. ಮನುಷ್ಯರಲ್ಲಿ ಮಂಗಳಮುಖಿ ಎಂದು ಕರೆಯುವ ಹಾಗೆ ಆನೆಯಲ್ಲಿ ಮಕ್ನ ಎಂದು ಕರೆಯುತ್ತಾರೆ. ಈ ಆನೆಯನ್ನ ಗಂಡು ಅಥವಾ ಹೆಣ್ಣು ಆನೆ ಹತ್ರ ಸೇರಿಸಲ್ಲ. ಈ ಆನೆಗೆ ಆಸೆ ಆಕಾಂಕ್ಷೆಗಳಿರುತ್ತೆ. ಆದರೆ ಈ ಆನೆಯನ್ನ ಯಾವ ಆನೆಯೂ ಹತ್ತಿರ ಸೇರಿಸಿಕೊಳ್ಳುವುದಕ್ಕೆ ಮಕ್ನ ರೊಚ್ಚಿಗೇಳುತ್ತೆ. ಸಿಕ್ಕ ಸಿಕ್ಕವರ ಮೇಲೆ ಅಟ್ಯಾಕ್ ಮಾಡುತ್ತೆ. ಈ ಮಕ್ನ ಆನೆ ಒಂದು ಬಾರಿ ದಾಳಿ ಮಾಡಿದಲ್ಲೇ ಮತ್ತೆ ಅದೇ ಸ್ಥಳದಲ್ಲಿ ಬಂದು ದಾಳಿ ಮಾಡುತ್ತದೆ. ಇದನ್ನ ಎಷ್ಟೇ ದೂರ ಓಡಿಸಿದ್ರೂ ಅಥವಾ ಅಲ್ಲಿಂದ ದಾಳಿ ಮಾಡದಂತೆ ಹೆದರಿಸಿದ್ರೂ ಕೂಡ ಅದು ಮತ್ತೆ ಅದೇ ಜಾಗದಲ್ಲಿ ಬಂದು ದಾಳಿ ಮಾಡುತ್ತದೆ. ಈ ಮಕ್ನವನ್ನ ಗುರುತಿಸೋದು ಹೇಗೆ ಅಂದ್ರೆ, ಇದಕ್ಕೆ ಗಂಡಾನೆಗೆ ಇರುವ ಶಿಶ್ನು ಇರುತ್ತೆ, ಹಾಗೆ ದಂತ ಇರಲ್ಲ.
ಬಾ ಅಜಯ್, ಮುಂದಕ್ಕೆ ಬಾ ಅಜಯ. ಅಜಯ, ಮುಂದಕ್ಕೆ ಬಾ. ಅಜಯ್, ಸೈಡಲ್ಲಿ ಮುಂದಕ್ಕೆ ಬೇಗ ಬಾ, ಸೈಡಲ್ಲಿ ಬಾ.
ಹೆಂಗಾರ ಗೊತ್ತಾ ಮರನ ಹೆಲ್ತ್.